ಇದು ಸಮಾಜ ಕಲ್ಯಾಣ ಸಚಿವರು ನೋಡ್ಲೇಬೇಕಾದಂತಹ ಸುದ್ದಿ. ರಾಣಿ ಚೆನ್ನಮ್ಮ ಶಾಲೆ ಅವ್ಯವಸ್ಥೆಯ ಆಗರವಾಗಿದೆ, ಆದರೆ ಅಧಿಕಾರಿಗಳು ಮಾತ್ರ ಸೈಲೆಂಟ್ ಆಗಿದ್ದಾರೆ. ಸಮಾಜ ಕಲ್ಯಾಣ ಸಚಿವರು ನೋಡ್ಲೇಬೇಕಾದಂತಹ ಸುದ್ದಿ ಇದು. ರಾಣಿ ಚೆನ್ನಮ್ಮ ಶಾಲೆ ಅವ್ಯವಸ್ಥೆಯ ಆಗರವಾಗಿದೆ, ಆದರೆ ಅಧಿಕಾರಿಗಳು ಮಾತ್ರ ಸೈಲೆಂಟ್ ಆಗಿದ್ದಾರೆ. ಸರಿಯಾದ ಊಟ ಇಲ್ಲದಕ್ಕೆ ಶಾಲೆ ಬಿಟ್ಟು ಹೋಗ್ತಿದ್ದಾರೆ ಮಕ್ಕಳು. ಇನ್ನು ಸರ್ಕಾರ, ವಾರ್ಡನ್ ಹಾಗೂ ಪ್ರಿನ್ಸಿಪಾಲ್ ವಿರುದ್ಧ ಪಾಲಕರು ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಮಕ್ಕಳಿಗೆ ಸರಿಯಾಗಿ ಊಟನೇ ಸಿಗ್ತಾ ಇಲ್ಲ, ಹೀಗಾಗಿ ಶಾಲೆ ಬಿಟ್ಟು ಹೋಗ್ತಾ ಇದ್ದಾರೆ ಮಕ್ಕಳು. ಇನ್ನು ಶಿರಹಟ್ಟಿ ಹೊರವಲಯದ ರಾಣಿ ಚೆನ್ನಮ್ಮ ವಸತಿ ಶಾಲೆಯಲ್ಲಿ ಈ ಘಟನೆ ನಡೆದಿರುವಂಥದ್ದು. ಇನ್ನು ಸರಿಯಾಗಿ ಊಟ ನೀಡದಕ್ಕೆ ರಜೆ ನೆಪದಲ್ಲಿ ಊರಿಗೆ ಹೊರಟಿದ್ದಾರೆ ಮಕ್ಕಳು. ಇನ್ನು ಶಾಲೆಯಲ್ಲಿ ವ್ಯಾಸಂಗ ಮಾಡ್ತಾ ಇರುವಂತಹ ಇನ್ನೂರ ಐವತ್ತು ವಿದ್ಯಾರ್ಥಿಗಳ ಗೋಳಾಟ ಇದು. ಸಿಎಂ ಸಿದ್ದರಾಮಯ್ಯ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಸಚಿವ ಎಚ್ ಸಿ ಮಹದೇವಪ್ಪ ನೋಡ್ಲೇಬೇಕಾಗಿರುವಂತಹ ಸುದ್ದಿ ಇದು. ಸರಿಯಾಗಿ ಊಟ ಸಿಗದೆ ಶಾಲೆ ಬಿಟ್ಟು ಹೋಗ್ತಾ ಇದ್ದಾರೆ ವಿದ್ಯಾರ್ಥಿಗಳು. ಈ ಶಾಲೆಯಲ್ಲಿ ಪಾಠಕ್ಕುಂಟು ಊಟಕ್ಕಿಲ್ಲ ಎನ್ನುವಂತಹ ಸ್ಥಿತಿ. ಮಕ್ಕಳಿಗೆ ಹಸಿವಿನ ಸಂಕಟ, ಆದ್ರೆ ಶಾಲಾ ಪ್ರಾಂಶುಪಾಲರು ಹಾಗೂ ವಾರ್ಡನ್ಗಳಿಗೆ ಉಳಿತಾಯದ ಚೆಲ್ಲಾಟ.
ಸರ್, ಇದು ಶಿರಹಟ್ಟಿ ಮುರಾರ್ಜಿ ಸ್ಕೂಲ್ ರೀ. ಇದು ಮುರಾರ್ಜಿ ಅಲ್ಲ, ರಾಣಿ ಚೆನ್ನಮ್ಮ ಸ್ಕೂಲು. ಇಲ್ಲಿ ಊಟದ ಅವ್ಯವಸ್ಥೆ ಭಾಳ ಇದೆ. ಸರಿಯಾದ ಟೈಮು ಊಟ ಕೊಡೋಂಗಿಲ್ಲ. ಆದರೆ ಮೊದಲೇ ಊಟದ್ದು ಎಲ್ಲ ಕರೆಕ್ಟಾಗಿ ಕೊಡ್ತಿದ್ರು. ಈಗ ಒಂದು ಗಂಟೆಗೆ ಹೋಗಿ ಅದು ಮೂರು ಗಂಟೆ ಊಟ ಕೊಡೋದು, ಆಮೇಲೆ ರಾತ್ರಿ ಎಂಟೂವರೆಗೆ ಹೋಗಿ ಹತ್ತು ಗಂಟೆ ಹನ್ನೊಂದು ಗಂಟೆಗೆ ಊಟ ಕೊಡೋದು ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಮ್ಮ ಆಕ್ಷೇಪಣೆ ಇದೆ.
ಕ್ವಾಂಟಿಟಿ ಎಷ್ಟು
ಕ್ವಾಂಟಿಟಿ ಸ್ವಲ್ಪ ಅಂದರೆ ಊಟ ಮೊದಲೇ ಫುಲ್ ಕೊಡೋದು, ಈಗ ಕಡಿಮೆ ಕಡಿಮೆ ಊಟ ಕೊಡೋದು ಒಟ್ಟು. ಹ್ಞೂ.
ಸರ್, ಗದಗ ಜಿಲ್ಲಾ ಶಿರಹಟ್ಟಿ ತಾಲೂಕು ರಾಣಿ ಚೆನ್ನಮ್ಮ ಸ್ಕೂಲು ಶಿರಹಟ್ಟಿ ವಸತಿ ಸ್ಕೂಲ್ ಸರ್ ಇದು. ಆ ಮಕ್ಕಳಿಗೆ ಸರಿಯಾಗಿ ಊಟ ಸಿಗ್ತಾ ಇಲ್ಲ ಅಂತ್ರಿ. ಒಂದು ಚಪಾತಿನ ಒಂದು ದಿನ ಮಾಡ್ತಾರಂತ್ರಿ, ಬಾಡಿಗೆ ಅರ್ಧ ಕೊಡ್ತಾರಂತ್ರಿ. ಆ ಊಟ ಮಾತ್ರ ಕರೆಕ್ಟ್ ಕೊಡಾಕ್ ಕುಂತಿಲ್ಲ ಅಂತ ಸರ್. ಆಮೇಲೆ ಸರ್ಕಾರಿ ಸರ್ಕಾರದಿಂದ ಸರ್ಕಾರಿ ಸ್ಕೂಲ್ಗೆ ಬರತಕ್ಕಂಥ ಸೌಲಭ್ಯಗಳು ಯಾವುದು ಇವರು ಕರೆಕ್ಟಾಗಿ ಮೇಂಟೆನ್ಸ್ ಮಾಡಕ್ ಕುಂತಿಲ್ಲ ಸರ್.
ಎಷ್ಟು ದಿನದಿಂದ ಉಪವಾಸ ಅದಾರ ನಿಮ್ಮ ಹುಡುಗ್ರು?
ಸರ್, ಹದಿನೈದು ದಿನ ಆತಂತ ಸರ್, ಇದು ಇದೇ ಟೈಪ್ ಕಂಟಿನ್ಯೂ ಆಗಕ್ಕೆ ಕುಂತೈತಂತ್ರಿ.
ಸರಿಯಾಗಿ ಊಟ ಕೊಟ್ಟು
ಸರಿಯಾಗಿ ಊಟ ಕೊಡಾಕ್ ಕುಂತಿಲ್ಲ ಅಂತ ಸರ್. ಮುಂದೆ ಇದಕ್ಕೆ ಸ್ವಲ್ಪ ಅವರು ಮ್ಯಾಗಿನ ಅಧಿಕಾರಿಗಳು ಸ್ವಲ್ಪ
ಹೆಂಗೆ ಕೊಡ್ತಾರೆ ಈಗ? ತತ್ತಿ ಕೊಡ್ತಾರೆ, ಚಿಕನ್ ಕೊಡ್ತಾರೆ?
ಒಂದು ತತ್ತಿ ಒಳಗೆ ಅರ್ಧ ಕೊಡ್ತಾರಂತ ಸರ್, ಒಂದು ಬಾಡಿಗೆ ಒಳಗೆ ಅರ್ಧ ಬಾಡಿಗೆ ಕೊಡ್ತಾರಂತ ಸರ್. ಒಂದು ಚಪಾತಿ ಕೊಟ್ಟರೆ ಮುಗೀತಂತ ಸರ್. ಹೊಳ್ಳಿ ಹೋದ್ರೆ ಚಪಾತಿ ಇರೋದಿಲ್ಲ ಅಂತ ಸರ್. ಚಿಕನ್ ಅಂತೂ ಇಲ್ಲ ಅಂತ ಸರ್. ಆಮೇಲೆ ರೈಸ್ ಒಮ್ಮೆ ಫಸ್ಟ್ ಟೈಮ್ ಹೋದ್ರೆ ಅಷ್ಟೇ ಅಂತ ಸರ್, ಸೆಕೆಂಡ್ ಟೈಮ್ ಹೋದ್ರೆ ನೀಡೋಂಗಿಲ್ಲ.
ಎಸ್, ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಗದಗ ಜಿಲ್ಲೆಯ ಪ್ರತಿನಿಧಿ ಫಾರೂಕ್. ಎಸ್ ಫಾರೂಕ್, ಇನ್ನು ರಾಣಿ ಚೆನ್ನಮ್ಮ ಶಾಲೆಯಲ್ಲಿ ಸರಿಯಾದ ಊಟ ಇಲ್ಲದಕ್ಕೆ ಶಾಲೆ ಬಿಟ್ಟು ಹೋಗ್ತಾ ಇದ್ದಾರೆ ಮಕ್ಕಳು. ಸೊ ಹೀಗಾಗಿ ಸರ್ಕಾರವೇ ಈಗ ಮಕ್ಕಳಿಗೆ ಆಹಾರ ಸಾಮಗ್ರಿಗಳನ್ನ ಸರಿಯಾಗಿ ಪೂರೈಸ್ತಾ ಇಲ್ವಾ, ಅಥವಾ ಸರ್ಕಾರ ಪೂರೈಸಿರುವಂತಹ ಆಹಾರ ಸಾಮಗ್ರಿಗಳನ್ನ ಸಿಬ್ಬಂದಿಗಳು ಮಕ್ಕಳಿಗೆ ನೀಡ್ತಾ ಇಲ್ವಾ, ಹೇಗೆ ಅಂತ?
ಸಿಂಚನ, ಏನಂದ್ರೆ ಗದಗ ಜಿಲ್ಲೆಯ ಶಿರಹಟ್ಟಿ ಹೊರವಲಯ ಹೊರವಲಯದಲ್ಲಿರುವಂತಹ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯಲ್ಲಿ ಏನ್ ಸುಮಾರು ಎರಡು ನೂರ ಐವತ್ತು ಬಾಲಕಿಯರಿದ್ದಾರೆ. ಆದ್ರೆ ಅವರಿಗೆ ಕಳೆದ ಒಂದು ಹದಿನೈದು ಇಪ್ಪತ್ತು ದಿನಗಳಿಂದ ಸರಿಯಾಗಿ ಆಹಾರವನ್ನ ಪೂರೈಸ್ತಿಲ್ಲ ಅಂತಕ್ಕಂಥದ್ದು ಇಲ್ಲಿಯ ಆ ಬಾಲ ಬಾಲಕಿಯರು ಮತ್ತೆ ಅವರ ಪಾಲಕರ ಒಂದು ಆರೋಪವಾಗಿದೆ. ಆ ಹಿನ್ನೆಲೆಯಲ್ಲಿ ಆ ವಿದ್ಯಾರ್ಥಿಗಳಿಗೆ ಒಂದು ಚಪಾತಿ ಮಾತ್ರ, ಇಲ್ಲಾಂದ್ರೆ ಹಾಫ್ ರೈಸ್ ಕೊಡೋದು, ಆ ವಿದ್ಯಾರ್ಥಿಗಳಿಂದಲೇ ಅಲ್ಲಿ ಅಡಿಗೆ ಮಾಡಿಸ್ತಕ್ಕಂಥದ್ದು, ಜೊತೆಗೆ ಮೊದಲು ಬಂದಂತ ವಿದ್ಯಾರ್ಥಿಗಳಿಗೆ ಊಟ ಸಿಗೋದು ಅದು ಹಾಫ್ ಹಾಫ್, ಅದು ಏನೇ ಆಗಿರ್ಲಿ. ಆಮೇಲೆ ಒಂದು ತತ್ತಿ ಕೊಡೋದು, ಒಂದ್ ತತ್ತಿಯಲ್ಲಿ ಅರ್ಧ ಅರ್ಧ ತತ್ತಿ ಡಿವೈಡ್ ಮಾಡಿ ಎರಡು ತಲಾ ವಿದ್ಯಾರ್ಥಿಗಳಿಗೆ ಕೊಡುವಂತ ವ್ಯವಸ್ಥೆ. ಆ ಟೋಟಲಿ ಇಲ್ಲಿ ಇರ್ತಕ್ಕಂಥ ಪಾಲಕರ ಆರೋಪ ಹೀಗಿದೆ. ಶಿಕ್ಷಣ ಮಾತ್ರ ಶಿಕ್ಷಕಣ ಶಿಕ್ಷಣದಲ್ಲಿ ನಾವು ಯಾವುದೇ ರೀತಿ ಅವರಿಗೆ ಆರೋಪಿಸೋದಿಲ್ಲ. ವಿದ್ಯಾರ್ಥಿಗಳಾಗಿರ್ಲಿ ಪಾಲಕರಾಗಿರ್ಲಿ ಆ ಯಾವುದೇ ರೀತಿಯ ಶಿಕ್ಷಣದಲ್ಲಿ ಇಲ್ಲಿ ಆರೋಪಗಳಂತಿಲ್ಲ. ಆದ್ರೆ ಆ ಊಟದಲ್ಲಿ ಮಾತ್ರ ಸುಮಾರು ಎಂಟ್ನೂರ ಐವತ್ತು ಹುಡುಗರು ಇರೋದ್ರಿಂದ ನಾವು ಆ ಜಿಲ್ಲೆ ಅಂತರ್ ಜಿಲ್ಲೆಯಿಂದ ನಾವು ಇಲ್ಲಿ ಅಡ್ಮಿಷನ್ ಮಾಡಿಸಿ ಆ ಸರ್ಕಾರ ಅವರಿಗೆ ಎಲ್ಲಾ ಸವಲತ್ತುಗಳನ್ನು ಕೊಟ್ರು, ದೇವ್ರು ವರ ಕೊಟ್ರು, ಪೂಜಾರಿ ಕೊಡ್ಲಿಲ್ಲ ಅನ್ನೋ ರೀತಿಯಲ್ಲಿ ಆ ಸರ್ಕಾರದಿಂದ ಸೌಲಭ್ಯಗಳು ಇಷ್ಟೆಲ್ಲಾ ಸೌಲಭ್ಯಗಳು ಉಚಿತವಾಗಿ ಇದ್ರೂ ಕೂಡ ಆ ಇಲ್ಲಿನ ಆಡಳಿತ ಮಂಡಳಿ ಅಂದ್ರೆ ಪ್ರಾಂಶುಪಾಲರು, ಅಲ್ಲಿನ ವಾರ್ಡನ್ಗಳೇನಿದ್ದಾರೆ ಇವರಿಂದ ನಾವು ನಮ್ಮ ಮಕ್ಕಳು ವಂಚಿತರಾಗ್ತಿದ್ದಾರೆ ಅನ್ನುವಂತ ಒಂದು ಆರೋಪ ಸಹ ಕೇಳಿ ಬರ್ತಾ ಇದೆ. ಸಿಂಚನ.
Yes, thank you Farooq ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಮಧ್ಯಾಹ್ನ ಒಂದು ಗಂಟೆಗೆ ಊಟ ಕೊಡೋದು ಮೂರು ಗಂಟೆಗೆ ಕೊಡ್ತಾರಂತ್ರಿ. ರಾತ್ರಿ ಹನ್ನೊಂದು ಗಂಟೆಗೆ ಊಟ ಕೊಡ್ತಾರೆ.
ಯಾಕ್ರಿ ಹನ್ನೊಂದು ಗಂಟೆಗೆ ಯಾಕೆ ಕೊಡ್ತಾರೆ?
ನಮ್ಗೆ ಗೌರ್ಮೆಂಟ್ ಸಪ್ಲೈ ಕರೆಕ್ಟ್ ಬರೋಕೊಲ್ರಿ ಅದು.